ಒಂದು ಚಿಕ್ಕದಿನಿಂದ ನಿಮ್ಮ ಹಿರಿಯ ಮಗಳನ್ನು ನೋಡ್ಕೊಂಡು ಬಂದಿದ್ದೀರಿ. ನಿಮ್ಮ ಜೊತೆ ಎಷ್ಟು ವರ್ಷದ ತನಕ ನಿಮ್ಮ ಜೊತೆ ಇದ್ದರು, ಮತ್ತೆ ಎಷ್ಟು ವರ್ಷದ ನಂತರ ಬೇರೆ ಅಂದರೆ ಬೇರೆ
ಅವಳು ಮದುವೆ ಆಗೋ ತನಕ, ಅಂದರೆ ಅವಳು ಒಂದು 21 ವರ್ಷ ಆಗೋ ತನಕ ನನ್ನ ಜೊತೆಲಿ ಇದ್ಲು. 21 ವರ್ಷ ಆಗುವ ವಯಸ್ಸಿನಲ್ಲಿ ಅವಳಿಗೆ ಮದುವೆ ಮಾಡಿದ್ವಿ ನಾವು.
ಯಾರಿಗೆ?
ನನ್ನ ಹಿರಿ ಮಗಳಿಗೆ.
ಹಾಂ, ಓಕೆ.
ಅವಳು ಈಗ ಚೈತ್ರ ಎರಡನೇ ಮಗಳು.
ಚೈತ್ರ ಈಗ ಎರಡನೇ ಮಗಳ?
ಹಿರಿ ಮಗಳು ಅವಳು ಈಗ ಸಹ ಒಂದು 30 ವರ್ಷ, 28 30 ವರ್ಷ ಹತ್ರ ಆಗಿದೆ.
ಅವಳು ಎಷ್ಟು ವರ್ಷದಲ್ಲಿ
ಅವಳು ಯಾಕಂದರೆ ಅವಳು ಹೊರಗಡೆನೇ ಇದ್ಲು ಹೆಚ್ಚಾಗಿ, ಮನೆಯಲ್ಲಿ ಹೆಚ್ಚು ಇಲ್ಲ ಅವಳು.
ಚೈತ್ರ
ಹೊರಗಡೆನೇ ಅಮ್ಮನ ಜೊತೆ ಸೇರ್ಕೊಂಡು ಅಮ್ಮನ ಮಾತಿಗೆ ಅಮ್ಮನನ್ನೇ ಹೊಂದ್ಕೊಂಡು ಹೋದವಳು ಅವಳು. ನನ್ನನ್ನು ಹೆಚ್ಚಾಗಿ ಹೊಂದ್ಕೊಂಡು ಹೋದವಳಲ್ಲ. ಈಗ ಮಾಧ್ಯಮದಲ್ಲೆಲ್ಲ ಹೆಸರು ತಂದರೆ ಈಗ ಅವಳು ಖುಷಿ ಬಂದಂಗೆ ಎಷ್ಟೊತ್ತಿಗೆ ಹೋಗೋದು, ಎಷ್ಟೊತ್ತಿಗೂ ಬರೋದು, ಮನೆಗೊಂದು ಟೈಮ್ ಇಲ್ಲ, ಏನು 1 ಗಂಟೆ ರಾತ್ರಿ ಆದರೂ ಆಯಿತು. ಒಟ್ಟು ನಮ್ಮನ್ನು ನಾನು ಹೋಗ್ತೇನಪ್ಪ, ಇಂಥ ಕಡೆ ಹೋಗ್ತೇನೆ, ಹೋಗಿ ಬರ್ತೇನೆ, ನನ್ನ ಹತ್ರ ಏನು ಹೇಳಿ ಹೋಗುವ ಅಭ್ಯಾಸ ಇಲ್ಲ. ಹೀಗೆ ನನ್ನ ಅನುಮತಿ ಇಲ್ಲದವಳು ಹೋಗದಿದ್ದರಿಂದ ಅವಳು ಕೆಲವು ಮಾಧ್ಯಮದಲ್ಲಿ ಕೆಲವರಿಗೆಲ್ಲ ಮೋಸ ಮಾಡುವ ಬುದ್ಧಿ ಬಂತೇನೋ ಅಂತ ನನ್ನ ಅಭಿಪ್ರಾಯ. ಅಂದರೆ ಇವಳು ತಂದೆಯನ್ನು ಹಿಡಿತಾರೆ ಇಲ್ಲ ಅನ್ನೋದೊಂದು ಅದು ಗೊತ್ತಾಯ್ತಲ್ಲ.
ಹಾಂ, ಗೊತ್ತಾಯಿಲ್ಲ.
ಈ ತಂದೆಯನ್ನು ಹಿಡಿತ ಇಲ್ಲದೆ ಇರೋಕ್ಕಾಗಿ ತಂದೆ ಎಲ್ಲೂ ಹೋದ ಇವಳು ಪ್ರಶ್ನೆ ಮಾಡಲಿಲ್ಲ. ನಾನು ತಪ್ಪು ಏನಾಯಿತು ಅಲ್ಲಿ ಏನಾಯ್ತು, ನಾನು ಅವಳು ನೀ ಎಲ್ಲಿಂದ ಬಂದೆ ಮಗ, ಯಾರ ಮನೆ ಹೋದೆ, ಆ ಊರಿಗೆ ಹೋದೆ, ನಾನು ಅವಳು ಹಿಡಿತದಲ್ಲಿ ತಗೊಳ್ಳಿಲ್ಲ. ಯಾಕಂದರೆ ಇವಳು ಒಂದು ಹೆಸರದ್ದಲ್ಲ. ಮತ್ತು ಇವಳು ಸಹ ಒಂದು TV ಕಾರ್ಯಕ್ರಮದಲ್ಲಿ ಒಳ್ಳೆ ಆ್ಯಂಕರಾಗಿ ಮಾಡಿದ್ದಾಳೆ. ಮತ್ತು ಉದಯವಾಣಿಯಲ್ಲಿ ಇವಳು ಕೆಲಸ ಸಹ ಮಾಡಿದ್ದಾರೆ.
ಕೆಲಸ ಕೂಡ ಮಾಡಿ.
ಮತ್ತು ಕೆಲವು ಮಾಧ್ಯಮದಲ್ಲಿ ಒಳ್ಳೆ ಪರಿಸ್ಥಿತಿಯನ್ನು ತಗೊಂಡಿದ್ದಾರೆ. ಅದು ಯಾವ ರೀತಿ ಪರಿಸ್ಥಿತಿ ಬಂತು ನನಗೆ ಗೊತ್ತಿಲ್ಲ. ನನಗೆ ಯಾವುದೋ ಒಂದು ವಿಷಯಗಳು ನಮ್ಮ ಗಮನಕ್ಕೆ ತಂದಿದ್ದಿಲ್ಲ. ಅವಳಷ್ಟಕ್ಕೆ ಹೋಗೋದು, ಅವಳಷ್ಟಕ್ಕೆ ತಾಯಿಯು ಸಹ ಹಾಗೆ, ನಾ ಅಪ್ಪನಿಗೆ ಹೇಳಿ ಹೋಗ, ಅಪ್ಪನನ್ನು ಕೇಳ್ಕೊಂಡು ಹೋಗ ಅಂತ ನನ್ನ ಹೆಂಡತಿಯು ನನಗೆ ಅವಳಿಗೆ ಬುದ್ಧಿವಾದ ಹೇಳೋದಿಲ್ಲ. ಒಳ್ಳೆ ರೀತಿ ಒಂದು ತಂದೆಯನ್ನು ಹೇಳ್ಕೊಂಡು.
ಅಲ್ಲ, ನೀವೊಂದು ಶಿಕ್ಷಕರಾಗಿದ್ದೀರಿ ಅಂದರೆ ನಿಮ್ಮ ಜೊತೆ ಎಷ್ಟು ವರ್ಷದ ತನಕ Chaitrakundapura ಜೊತೆಗಿದ್ದರು, ಮತ್ತು Chaitrakundapura ಎಷ್ಟನೇ ತರಗತಿವರೆಗೆ ಕಲ್ತಿದ್ದಾರೆ, ಮತ್ತು ಯಾವ ರೀತಿ ನಿಮ್ಮ ಜೊತೆ ಒಡನಾಟ ಇತ್ತು ಅಂತ ಹೇಳಿ?
ಹಾಂ ಹಾಂ ಅವಳು ಕಾಲೇಜಿಗೆ ಹೋಗ್ತಿದ್ಲು. ಕಾಲೇಜಿಗೆ ಹೋಗ್ತಾ ನಾನು ಅವಳಿಗೆ ಕಾಲೇಜಂದ್ರೆ ಅವಳದ್ದು ಏನೋ ಸಣ್ಣ ಪುಟ್ಟ ಕೆಲಸವನ್ನು ಮಾಡ್ಕೊಂಡು ಅವಳು ಫೀಸ್ ಕಟ್ತಿದ್ಲು. ನನಗೆ ಅವಾಗ ಸ್ವಲ್ಪ ಮನೆ ಕಟ್ಟಿ ಸಾಲ ಇದ್ದಿತ್ತು ಆ ಟೈಮ್ನಲ್ಲಿ. ಅವಳು ಕಾಲೇಜಿಗೆ ಹೋಗೋ ಟೈಮಲ್ಲಿ ನನಗೆ ಸ್ವಲ್ಪ 10 ಲಕ್ಷ ಸಾಲ ಇತ್ತು ಮನೆ ಕಟ್ಟಿ. ಅವಳು ಸಣ್ಣ ವಯಸ್ಸಲ್ಲ, ಅವಳು ಒಂದು 7-8 ವರ್ಷ ಪ್ರಾಯ ಅವಳಿಗೆ. ಅವಾಗ ನಂಗೆ ಸ್ವಲ್ಪ ಸಾಲ ಇದ್ದಿತ್ತು. ಸಾಲ ನನ್ನ ಸ್ವಂತ ದುಡಿಮೆ ನಂಗೆ ಸಾಕಾಗೋದ್ರಾಗೆ ಸಾಲ ಒಂದು 15-20 ಸಾವಿರ ಬರ್ತಿತ್ತು ತಿಂಗಳಿಗೆ. ಬಡ್ಡಿ ಸೇರಿ ಒಂದು 20-25 ಸಾವಿರ ಬರ್ತಿತ್ತು. ಅದು ಕಟ್ಟೋಕೆ ಸ್ವಲ್ಪ ನಂಗೆ ಕಷ್ಟ ಆಗ್ತಿತ್ತು. ಇವಳಿಗೆ ವಿದ್ಯಾಭ್ಯಾಸ ಸ್ವಲ್ಪ ಏನೋ ಒಂದು ನರ್ಸ್ ಗಿರ್ಸ್ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ರು, ಮಾಡೋದಿಲ್ಲ ಅಂತ ಹೇಳಿಲ್ಲ, ಒಳ್ಳೆ ಮಾಡ್ತಿದ್ರು. ಕಡೆ ಕಡೆ ಇವಳು ಪೋಖ್ರಿ ಹುಡುಗಿಯ ಜೊತೆಗೆ ಸುಬ್ರಹ್ಮಣ್ಯ ಕೇಸಿನ ಗಲಾಟೆಯಲ್ಲಿ ಮತ್ತು ನಾವು ಬೇರೆ ಬೇರೆ ರಾಜಕೀಯದೊಟ್ಟಿಗೆಲ್ಲ ಸೇರ್ಕೊಂಡು ಬೇರೆ ರೀತಿಯ ರೋಡ್ಗಳೊಟ್ಟಿಗೆಲ್ಲ ಸೇರ್ಕೊಂಡು ಹಾಳಾದ್ರು. ಹಾಳಾದ್ದಂದರೆ ಬೇರೆ ಪೋಖ್ರಿ ಹುಡುಗಿಯರ ಜೊತೆ ಸೇರಿ ಇವಳು ಹಾಳಾದ್ರು. ಸ್ವಂತ ಬುದ್ಧಿಯಿಂದ ಇವಳು ಹೋಗಿ ಹಾಳಾದ್ದಲ್ಲ. ಅವಳು ಇವಳಿಗೆಲ್ಲ ಫೋಕಸ್ ಕೊಟ್ಟು ನಾನಿದ್ದೆ, ನೀ ಹೆದರಬೇಡ ಅಂತ ಇವಳನ್ನು ಏರಿಸಿ ಅಟ್ಟಕ್ಕೇರಿಸಿ ಬೇರೆ ಅಕ್ರಮ ಹಣಕ್ಕೆಲ್ಲ ಇವಳು.